ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, ನಿಮಗೆ 1BHK ಮತ್ತು 2BHK flat ಬಗ್ಗೆ ನಿಮಗೆ ತೀರಾ ಎಲ್ಲ ಡೀಟೇಲ್ಸು ಕೊಟ್ಕೊಂಡು ಬರ್ತಾಯಿದ್ದೀನಿ. ಮತ್ತು ಇದೇ ಥರ ಸುಮಾರು ನೀವು ಕಮೆಂಟ್ಗಳಲ್ಲೂ ಸಹ ಹಾಕ್ತಾಯಿದ್ದೀರಾ, ನಾವು 1BHK flat ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿಗಳು ಕೊಡಿ ಅಂತ. ಮತ್ತು 2BHK ಫ್ಲ್ಯಾಟ್ಗಳಿಗೆ ನಮಗೆ ಮಾಹಿತಿ ಕೊಡಿ ಸಹ, ಹೊಸ್ದಾಗಿ ನಾವು ಅರ್ಜಿ ಹಾಕಬೇಕು ಅಂತ ನೀವು ಸುಮಾರು ಕೇಳ್ತಾ ಇದ್ದೀರಾ. ಖಂಡಿತವಾಗಿ ಅದ್ರ ಬಗ್ಗೆ ಒಂದು ಸಪ್ರೇಟಾಗಿ ಲೆಂತ್ ವೀಡಿಯೋ ಆಗುತ್ತೆ. ಲೆಂತ್ ವೀಡಿಯೋದಲ್ಲಿ ನಿಮಗೆ ಗ್ಯಾರಂಟಿ ಅದ್ರ ಬಗ್ಗೆ ಫುಲ್ಲು ಡೀಟೇಲ್ಸು ಕೊಡ್ತೀನಿ. ಯಾಕೆಂದರೆ ಈಗ ವೆಬ್ಸೈಟ್ ಓಪನ್ ಆಗಿದೆ, ಏನು ತೊಂದರೆ ಇಲ್ಲ. ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟ್ ಓಪನ್ ಆಗಿದೆ. ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಈ ಸದ್ಯದಲ್ಲಿ ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್ ನಮಗೆ ವೀಡಿಯೋಗಳು ಮಾಡ್ತಾ ಇಲ್ಲ, ಇತ್ತೀಚಿನ ದಿನಗಳಲ್ಲಿ ವೀಡಿಯೋಗಳು ಆಗ್ತಾ ಇಲ್ಲ ಅಂತ ಸುಮಾರು ಕಮೆಂಟ್ಗಳು ಬಂದಿದ್ದಾವೆ. ಸದ್ಯಕ್ಕೆ ನಾನು ವೀಡಿಯೋ ಅಷ್ಟು ನಾನು ಮಾಡೋಕ್ಕಾಗ್ತಾ ಇಲ್ಲ. ನಾನು ಸ್ವಲ್ಪ ಹೊರಗಡೆ ಕೆಲಸದಲ್ಲಿದ್ದೀನಿ. ಹಾಗಾಗಿ ನಾನು ಜಾಸ್ತಿ ವೀಡಿಯೋಗಳು ನಾನು ಇನ್ನು ಮುಂದೆ ಅಪ್ಲೋಡು ಜಾಸ್ತಿ ಆಗಲ್ಲ, ಸ್ವಲ್ಪನೇ ಮಾಡ್ತೀನಿ ಜಸ್ಟ್. ಬಟ್ ನಿಮಗೆ ಮಾಹಿತಿ ಮಾತ್ರ ನಾನು ಕೊಡ್ತಾ ಇರ್ತೀನಿ. ಏನೋ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡದು ಏನೇ ವಿಷಯ ಇದ್ದರೂ ನಿಮಗೆ ಮಾಹಿತಿ ನಾನು ಕೊಡ್ತೀನಿ ಅಂತಲೇ ಹೇಳಿ ತಿಳಿಸ್ತೀನಿ. ಮತ್ತು ಈಗ ಸುಮಾರು ಜನ ರೀಸೆಂಟಾಗಿಯೂ ಸಹ ವಸತಿ ಸಚಿವರಂಥ ಜಮೀರ್ ಅಹ್ಮದ್ ಅವರು ಅದ್ರ ಬಗ್ಗೆ ವಿಡಿಯೋ ಮಾಡಿದೆ. ನೆಕ್ಸ್ಟು ಈ ಸದ್ಯದಲ್ಲೇ ಶೀಘ್ರದಲ್ಲೇ ಏನು ಸುಮಾರು ವರ್ಷಗಳಿಂದ ಕಾಯ್ತಾ ಇದ್ದಾರೆ ಜನಗಳು, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat ಜನಗಳು ಸುಮಾರು ವರ್ಷದಿಂದ ಕಾಯ್ತಾ ಇದ್ದಾರೆ. ನಾವು ಅದನ್ನ ಅವ್ರಿಗೆ ಆದಷ್ಟು ಬೇಗ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ನಂತರ ಇಲ್ಲಿ ಸಬ್ಸಿಡಿ ಬಗ್ಗೆಯೂ ಸಹ ತಿಳಿಸಿದ್ರು ಅವರು. ಏನು ಸರ್ಕಾರ ಕೊಡುವಂತಹ, ಕೇಂದ್ರ ಸರ್ಕಾರ ಕೊಡುವಂತಹ ಅನುದಾನ ಏನು ನಮಗೆ ಸಬ್ಸಿಡಿ ಕೊಡ್ತಾರೋ ಅದು ಸಾಕಾಯ್ತಲ್ಲ, ಕಮ್ಮಿ ಆಗಿದೆ. ನಾವು ಡೆಲ್ಲಿಗೆ ಹೋಗಿ ನಂತರ ಅವ್ರ ಹತ್ರ, ಕೇಂದ್ರ ಸಚಿವರ ಹತ್ರ ಮಾತಾಡಿ ಅನುದಾನ ಜಾಸ್ತಿ ಕೊಡಿ ನಮಗೆ ಅಂತ ಕೇಳೋಕ್ಕೆ ನಾವು ದೆಹಲಿಗೆ ಪ್ರಯಾಣ ಮಾಡಿ ಅವ್ರ ಹತ್ರ ಕೇಳ್ಕೊಡ್ತೀವಿ ಅಂತ ಎಲ್ಲ ಇಲ್ಲಿ ತಿಳಿಸಿದರು ಅವರು ಸಹ, ವಸತಿ ಸಚಿವರು ಜಮೀರ್ ಅಹ್ಮದ್ ಅವರು. ಸುಮಾರು ಈ ವಿಷಯ ನಿಮ್ಗಾಗಲೇ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸಿದೆ, ಇದನ್ನು ಸಹ ಇರಲಿ ಅಂತ ನಾನು ಸುಮ್ಮನೆ ಹಂಗೆ ತಿಳಿಸಿದೆ. ಫ್ರೆಂಡ್, ನಾನು ಹೇಳೋದಿಷ್ಟೇ, ಏನೇ ಇದ್ದರೂ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat ಮಾಹಿತಿ ಖಂಡಿತವಾಗಿ ನಾನು ಕೊಡ್ತೀನಿ. ಹೊಸ್ದಾರು ಹಾಕೋರು ಸಹ ನೀವು ಹಾಕೋಬೋದು. ಬಟ್ ಎಲ್ಲ ನಿಮ್ಮ ಸಂಪೂರ್ಣವಾಗಿ ನಾನು ಡೀಟೇಲ್ಸು ಇನ್ನು ಮುಂದೆ ಕೊಡ್ಕೊಂಡು ಹೋಗ್ತೀನಿ. ಸದ್ಯಕ್ಕೆ ಈಗ ವಿಡಿಯೋ ಮಾಡೋದು ಒಂದು ಸ್ವಲ್ಪ ತಡ ಆಯ್ತಿದೆ, ಸುಮಾರು ಕಮೆಂಟ್ ಹಾಕಿದರು, ಹಾಗಾಗಿ ನಾನು ಹೇಳ್ತೀನಿ. ಸದ್ಯದಲ್ಲೇ ಸ್ವಲ್ಪ ದಿನ ನಾನು ವೀಡಿಯೋಗಳು ಮಾಡಲ್ಲ. ನಂತರ ನಾನು ಖಂಡಿತವಾಗಿ ವಿಡಿಯೋ ನಾನು ನಿಮಗೆ ಯಾವ ಕ್ಷೇತ್ರದಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸದ್ಯದಲ್ಲಿ ನಾನು ವೀಡಿಯೋಗಳು ಸ್ವಲ್ಪ ದಿನ ನಿಲ್ಲಿಸ್ತೀನಿ ಅಂತ ಹೇಳ್ತೀನಿ. ಮಾಹಿತಿ ಮಾತ್ರ ನಿಮ್ಗೆ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.